ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ಸ್ಟಿಚಿಂಗ್ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೀನಿ. ಇವತ್ತು ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀನಿ, ಅದನ್ನು ನಿಮ್ಮ ಜೊತೆನ ಶೇರ್ ಮಾಡ್ಕೊಳಕತ್ತೀನಿ. ಮೊದಲಿಗೆ ನಾನು ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂಥೇಳಿ ಆಲ್ರೆಡಿ ವಿಡಿಯೋ ಒಳಗೆ ಅಪ್ಲೋಡ್ ಮಾಡೀನಿ. ಹಾಗೆ ಇವಾಗ ಆ normal blouse ಲೈನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀನಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ಆ ವಿಡಿಯೋನ ಮಾಡ್ಲಾಕತ್ತೀನಿ. ಇವಾಗ ಮೊದಲಿಗೆ ನಾನು ಯಾವುದೇ blouse stitching ಮಾಡಬೇಕಾಯಿತು ಅಂತಂದ್ರೆ ಮೊದಲಿಗೆ ಸ್ಲೀವ್ನ ರೆಡಿ ಮಾಡ್ಕೊಳ್ತೀನಿ. ಪ್ರತಿಯೊಂದು blouse ಹೊಲಿಬೇಕಾಗಿತ್ತು ಅಂತಂದ್ರೆ ಮೊದಲಿಂದನೂ ಅದೇ ರೂಢಿ ಆಗಿಬಿಟ್ಟೈತೆ ನೋಡಿ. ಹೀಗಾಗಿ ಮೊದಲಿಗೆ ಸ್ಲೀವ್ನ ರೆಡಿ ಮಾಡಿಕೊಂಡು ನಂತರ ನಾನು ನೆಕ್ಸ್ಟ್ ಉಳಿದಿರ್ತಕ್ಕಂಥ ಬಟ್ಟೆನ ಸ್ಟಿಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ಇವಾಗ ಸ್ಲೀವ್ನ ರೆಡಿ ಮಾಡ್ಕೊಂಡು ಫ್ರಂಟ್ ಸೈಡಲ್ಲಿ ನಾರ್ಮಲ್ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ಲಾತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡದಿರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ಸ್ಲೀವ ರೆಡಿ ಮಾಡೋದು ಕಂಪ್ಲೀಟ ಆಯಿತು. ನಂತರ ಮೊದಲಿಗೆ ಆ ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಲಾಕತ್ತೀನಿ. ಹಾಗೆ ಯಾವ ರೀತಿಯಾಗಿ ನಾವು ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಮತ್ತು ಸ್ಟ್ರೇಟ್ ಲೈನ್ ಬರಬೇಕು ಅಂತಂದರೆ ಯಾವ ರೀತಿಯಾಗಿ ಬ್ಲೌಸ್ನ ಕಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು ಅಂತ ಕೂಡ ಆಲ್ರೆಡಿ ವಿಡಿಯೋ ಒಳಗೆ ಅಪ್ಲೋಡ್ ಮಾಡಿದ್ನಿ. ಹಾಗೆ ಇನ್ನೊಂದು ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀನಿ, ಇದನ್ನು ಕೂಡ ಶೇರ್ ಮಾಡ್ಕೋಬೇಕಂತೇಳಿ ಶೇರ್ ಮಾಡ್ಲಾಕತ್ತೀನಿ. ಮೊದಲಿಗೆ ಸ್ಲೀವ್ ರೆಡಿ ಮಾಡೋದು ಕಂಪ್ಲೀಟ್ ಆಯಿತು. ನಂತರ ಇವಾಗ ಆ ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಲಾಕತ್ತೀನಿ. ಪ್ರತಿಯೊಬ್ಬರು ಯಾರೆಲ್ಲ ನಮ್ಮ ಚಾನಲ್ ನೋಡ್ಲಾತಿರಲ್ಲ, ಪ್ರ ಪ್ರತಿ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಕ್ರಾಸ್ ಬೆಲ್ಟ್ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಮಾಡ್ಲತ್ತೀನಿ. ನೀವು ಅಬ್ಸರ್ವ್ ಮಾಡಿ ನೋಡ್ತಾ ಇರಬಹುದು. ನೀವು ಒಂದು ಲೈನಿಂಗ್ನ ಮೇಲೆ ಇಟ್ಟು ಸ್ಟಿಚ್ ಮಾಡಿದೆ ಮತ್ತು ಇನ್ನೊಂದು ಮೇನ್ ಫ್ಯಾಬ್ರಿಕ್ನ ಮೇಲೆ ಇಟ್ಟು ಮತ್ತು ಲೈನಿಂಗ್ನ ಕೆಳಗೆ ಇಟ್ಟು ಈ ರೀತಿಯಾಗಿ ಸ್ಟಿಚ್ ಮಾಡ್ಲಾಕತ್ತೇನೆ. ಯಾಕಂತಂದ್ರೆ ನಮ್ಗೆ ಒಂದೊಂದು ಸರ್ತಿ ನಾವು ಒಂದೇ ಸೈಡ್ ಕ್ರಾಸ್ ಬೆಲ್ಟ ರೆಡಿ ಆಗಿಬಿಡ್ತಾವೆ. ಹೀಗಾಗಿ ನಾವು ಈ ರೀತಿಯಾಗಿ ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಾವು ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಆಗೋದಿಲ್ಲ. ಇದಾದ ನಂತರ ಉಳಿದಿರ್ತಕ್ಕಂಥ ಫ್ರಂಟ್ ಸೈಡ ಯಾವುದೇ ರೀತಿಯಾಗಿ ಫೋಲ್ಡಿಂಗ ಮಾಡ್ಲಾಕತ್ತಿಲ್ಲ. ಯಾಕಂತಂದರೆ ನಾನು ಪೈಪಿಂಗ್ ಮಾಡಬೇಕು ಅಂಥೇಳಿ ಫೋಲ್ಡಿಂಗ್ ಮಾಡ್ಲಾತಿಲ್ಲ. ಇಲ್ಲ ಅಂತಂದರೆ ಪೈಪಿಂಗ್ ಮಾಡಬೇಕು ಅಂತಂದರೆ ಇವಾಗ ನಾನು ಫ್ಯಾಬ್ರಿಕ್ನ ಉಲ್ಟಾ ಇಟ್ಟು ಈ ರೀತಿಯಾಗಿ ಲೈನಿಂಗ್ನ ಜೋಡಿಸ್ಲಾತೀನಿ. ನಾವು ಫೋಲ್ಡ್ ಮಾಡಬೇಕು ಅಂತಂದ್ರೆ ಆ ಲೈನಿಂಗ್ನ ಸೀದಾ ಇಟ್ಟು ಲೈನಿಂಗ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ನ ಜೋಡಿಸ್ಬೇಕಾಗ್ತತಿ.
ಎರಡು ಪಾರ್ಟ್ಸ್ನು ಕೂಡ ಇದೇ ರೀತಿಯಾಗಿ ಸ್ಟಿಚ ಮಾಡ್ತೀನಿ. ಅರ್ಜೆಂಟ್ ಒಳಗೆ ಈ ಒಂದು ನಾರ್ಮಲ್ ಬ್ಲೌಸ್ನ ಕೊಡಬೇಕಾಗಿತ್ತು, ಹೀಗಾಗಿ ಇದನ್ನ ಸ್ಟಿಚ್ ಮಾಡ್ಲಾಕತ್ತಾನೆ. ಹಾಗೆ ಯಾರೆಲ್ಲ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡ್ಲಾತ್ತಿರಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ಲಾಕತ್ತೀನಿ. ಹಾಗೆ ಇನ್ನೊಂದು ಪಾರ್ಟ್ಸ್ ಕೂಡ ಅದೇ ರೀತಿಯಾಗಿ ಸ್ಟಿಚ್ ಮಾಡಿ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿಲತ್ತೇನೆ. ನಾನು ಲೈನಿಂಗ್ನ ಅಳತೆ ಮಾಡಿ ಕಟ್ಟಿಂಗ್ ಮಾಡಿಟ್ಟಿದ್ದೆ. ನಂತರ ನಾನು ಒಂದು ಅಂದಾಜೊಳಗೆ ಮೇನ್ ಫ್ಯಾಬ್ರಿಕ್ನ ಇಟ್ಟು ಸ್ಟಿಚ್ ಮಾಡಿ ನಂತರ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿಲತ್ತೇನೆ. ಹಾಗೆ ಸೆಂಟರ ಟಕ್ಸ್ ಪಾಯಿಂಟ್ನ ಇವಾಗ ಮಾರ್ಕ ಮಾಡ್ಲಾಕತ್ತೀನಿ. ಕಟ್ಟಿಂಗ್ ವಿಡಿಯೋ ಒಳಗೆ ಮೊದಲಿಗೆ ಆಲ್ರೆಡಿ ನೀವು ಚೆಕ್ ಮಾಡಿದ್ರಿ ಅಂತಂದ್ರೆ ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಮಾರ್ಕ್ ಮಾಡೋದಂತ ಹೇಳಿ ನಾನು ಸಿಂಪಲ್ಲಾಗಿ ಮತ್ತು ಅತಿ ನಿಧಾನವಾಗಿ ಕೂಡ ಹೇಳ್ಕೊಟ್ಟೇನೆ ಹಿಂದೆ ವಿಡಿಯೋ ಒಳಗೆ. ಇದು ಎರಡು ಡಾಟ್ಸ್ನ ಮಾತ್ರ ನಾನು ಹಿಡ್ಲತ್ತೇನೆ ನೋಡಿ. ನಾವು ಫೋರ್ ಡಾಟ್ಸ್ ಬೇಕು ಅಂತಂದ್ರೆ ಆ ರೀತಿಯೂ ಹಿಡಿಬೋದು. ಇವಾಗ ಜಾಸ್ತಿ ಟೂ ಡಾಟ್ಸ್ನ ಹಿಡಿದು ಸ್ಟಿಚಿಂಗ್ನ blouse ಜಾಸ್ತಿ ನಾನು ಸ್ಟಿಚಿಂಗ್ ಮಾಡ್ತೀನಿ. ಅದೇ ರೀತಿ ಕೂಡ ಈ ಬ್ಲೌಸ್ನು ಸ್ಟಿಚಿಂಗ್ ಮಾಡ್ಲಾಕತ್ತೀನಿ. ಮೇನ್ ಡಾಟ್ಸ್ ಅಂತಂದರೆ ನಾವು ನೆಕ್ ವಿಡ್ತ್ ಎಷ್ಟು ತೊಗೊಂಡಿರ್ತೀವಿ ಅದನ್ನ ಇಟ್ಕೋಬೇಕು ಮೊದಲಿಗೆ. ನಂತರ ನಾವು ಶೋಲ್ಡರ್ ರೇಟ್ ಇಟ್ಕೊಂಡಿರ್ತೀವಲ್ಲ ಅದ್ರದ್ದು ಅರ್ಧ ಮೂರು ಇಂಚ್ ಇಟ್ಕೊಂಡ್ವಿ ಅಂತಂದ್ರೆ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾನು ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ತೀನಿ. ಅದೇ ರೀತಿಯಾಗಿ ಬ್ಯಾಕ್ ಸೈಡಲ್ಲಿ ನಾವು ಟಕ್ಸ್ ಇಡಬೇಕಾದ್ರೂ ಇದೇ ರೀತಿಯಾಗಿ ಮೆಜರ್ಮೆಂಟ್ ತೊಗೊಂಡ ಮಾರ್ಕ್ನ ಹಾಕ್ತೀನಿ. ಇವಾಗ ಡಾಟ್ಸ್ ಹಿಡಿಯೋದೆಲ್ಲ ಕಂಪ್ಲೀಟ್ ಆದ ನಂತರ ಕ್ರಾಸ್ ಬೆಲ್ಟ್ನ ಜಾಯಿಂಟ ಮಾಡ್ಲಾಕತ್ತಾನೆ. ಈ ರೀತಿಯಾಗಿ ನಾವು ಸ್ಟೆಪ್ ವೈಸ್ ಸ್ಟಿಚಿಂಗ್ ಮಾಡೋದ್ರಿಂದ ನಮಗೆ blouse ಕಡಿಮೆ ಒಂದು ಅತಿ ಕಡಿಮೆ ಸಮಯದೊಳಗೆ ಕಂಪ್ಲೀಟ್ ಆದಂಗೂ ಅನಿಸ್ತದೆ ಮತ್ತು ನಮಗೆ ಕನ್ಫ್ಯೂಷನ್ ಆಗೋದಿಲ್ಲ. ಅಂತಂದ್ರೆ ಸ್ಟಾರ್ಟಿಂಗ್ ಒಳಗೆ ಈ ರೀತಿಯಾಗಿ ನಮ್ಮ ಸ್ಟೆಪ್ ವೈಸ್ ಸ್ಟಿಚಿಂಗ್ ಮಾಡಿಕೊಂಡ್ರೆ ಯಾವುದೇ ರೀತಿಯಾಗಿ blouse ಕಟ್ಟಿಂಗ್ ಆಗಿರ್ಬೋದು, ಸ್ಟಿಟಿ ಸ್ಟಿಚಿಂಗ್ ಒಳಗೆ ಕನ್ಫ್ಯೂಷನ ಬರೋದಿಲ್ಲ. ಇದಾದ ನಂತರ ನಾನು ಹುಕ್ಸ್ ಪಟ್ಟಿನ ಜಾಯಿಂಟ ಮಾಡ್ತಾಯಿದ್ದೀನಿ. ನಾವು ರೆಡಿ blouse ಒಳಗೆ ಯಾವ ಸೈಡಲ್ಲಿ ಹುಕ್ಸ್ ಪಟ್ಟಿ ಜಾಯಿಂಟ್ ಮಾಡಿದಾರಲ್ಲ ನೋಡಿಕೊಂಡು ಆ ಸೈಡ ನಾವು ಈ ರೀತಿಯಾಗಿ ಹುಕ್ಸ್ ಪಟ್ಟಿನ ಜಾಯಿಂಟ್ ಮಾಡಬೇಕಾಗ್ತತಿ. ಅದೇ ರೀತಿಯಾಗಿ ಇನ್ನೊಂದು ಕಾಜು ಪಟ್ಟಿನ ರೆಡಿ ಮಾಡ್ಲಾಕತ್ತೀನಿ. ಈ ಒಂದು ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದಂತ ಹೇಳಿ ಒಂದು ವಿಡಿಯೋ ಒಳಗೆ ಸೆಪ್ರೇಟ್ ವಿಡಿಯೋ ಒಳಗೆ ನಿಧಾನವಾಗಿ ಕೂಡ ನಾನು ಹೇಳಿಕೊಟ್ಟೆನೆ ನೋಡಿ.
ಇದಾದ ನಂತರ ನಾನು ಪೈಪಿಂಗ್ ಮಾಡೋದಕ್ಕೋಸ್ಕರ ಬಟ್ಟೆನ ಕಟ್ ಮಾಡ್ಲತ್ತೀನಿ. ನಾವು ಜಾಸ್ತಿ ಟೈಮಿಂಗ್ ತೊಗೊಂಡ್ರೂ ಪರವಾಗಿಲ್ಲ, ಮೊದಲಿಗೆ ನಾವು ನೀಟಾಗಿ blouse stitching ಮಾಡ್ಲಿಕ್ಕೆ ಕಲ ಕಲಿಬೇಕು ನೋಡಿ. ಯಾಕಂತಂದರೆ blouse ಫಿನಿಶಿಂಗೇ ಆ ಸರಿಯಾಗಿ ಬರಲಿಲ್ಲ ಅಂತಂದರೆ ನಮಗೆ ಕಸ್ಟಮರ್ಸ ಜಾಸ್ತಿ ಆಗೋದು ಕಡಿಮೆ ಆಗ್ತಾರೆ ನೋಡಿ. ನಾವು ಮೊದಲಿಗೆ ನಾವು ಸ್ಟಿಚಿಂಗ್ ಸ್ಟಾರ್ಟಿಂಗ್ ಏನು ಮಾಡ್ತೀವಲ್ವ, ನಾವು ಜಾಸ್ತಿ ನಾವು ಒಂದು ದಿನಕ್ಕೆ ನಾವು ನಾಲ್ಕು blouse ಸ್ಟಿಚ್ ಮಾಡಿದ್ವಿ, ಐದು blouse ಸ್ಟಿಚ್ ಮಾಡಿದ್ವಿ ಅನ್ನೋದಕ್ಕಿಂತ ನಾವು ಎಷ್ಟು ನೀಟಾಗಿ ಸ್ಟಿಚಿಂಗ್ ಮಾಡಿದ್ವಿ ಅನ್ನೋದು ಬಹಳ ಮುಖ್ಯ ಆಕತಿ. ಹೀಗಾಗಿ ನಾವು ಸ್ಟಾರ್ಟಿಂಗ್ ಒಳಗೆ ಒಂದು ಸ್ವಲ್ಪ ಜಾಸ್ತಿ ಟೈಮಿಂಗ್ ತೊಗೊಂಡ್ರೂ ಪರವಾಗಿಲ್ಲ, ನಾವು ನೀಟಾಗಿ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡ್ಲಿಕ್ಕೆ ಕಲ್ತ್ವಿ ಅಂತಂದ್ರೆ ಆ ಮುಂದೆ ಬರ್ತಕ್ಕಂಥ ನಾವು ದಿನದೊಳಗೆ ಫಾಸ್ಟಾಗಿಯೂ ಕೂಡ ಸ್ಟಿಚಿಂಗ್ ಮಾಡ್ತೀವಿ, ಅದ್ರ ಜೊತೆಗೆ ನೀಟಾಗಿ ಕೂಡ ಬಂದ ಬರ್ತೈತಿ. ಹೀಗಾಗಿ ಮೊದಲಿಗೆ ನಾವು ಸ್ಟಿಚಿಂಗ್ ಕಲಿಬೇಕಾಯಿತು ಅಂತಂದ್ರೆ ಒಂದು ಸ್ವಲ್ಪ ತಾಳ್ಮೆ ಅನ್ನೋದು ಇರಬೇಕಾಗ್ತೈತಿ. ಹಾಗೆ ಜಾಸ್ತಿ ನಾವು ಎಫರ್ಟ್ ಕೂಡ ಕೊಡಬೇಕಾಗ್ತೈತಿ, ಜಾಸ್ತಿ blouse ನ ಸ್ಟಿಚ್ ಮಾಡಬೇಕಾಕೈತಿ. ಮತ್ತು ಆ ಸ್ಟೆಪ್ ವೈಸ್ ಯಾವ ರೀತಿಯಾಗಿ ನಮಗೆ blouse ಕಟ್ಟಿಂಗು ಕೂಡ ಮೊದಲಿಗೆ ಕಲಿಯೋದು ಭಾಳ ಮುಖ್ಯ ಆಕೈತಿ. ಹೀಗಾಗಿ ನಾವು ಈ ರೀತಿಯಾಗಿ ನಾವು ಸ್ಟೆಪ್ ವೈಸ್ ಟಿಪ್ಸ್ ಫಾಲೋ ಮಾಡಿ ನಾವು ಸ್ಟಿಚಿಂಗ್ ಮಾಡೋದ್ರಿಂದ ಅತಿ ಕಡಿಮೆ ಸಮಯದೊಳಗೆ ಜಾಸ್ತಿ blouse ನ ಸ್ಟಿಚಿಂಗ್ ಮಾಡ್ಬೋದು. ಹಾಗೆ ನೀಟಾಗಿ ಕೂಡ ನಾವು blouse ಫಿನಿಶಿಂಗ ಮಾಡ್ಬೋದು ನೋಡಿ. ಇದಾದ ನಂತರ ನಾನು ಬ್ಯಾಕ್ ಪಾರ್ಟ್ನ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ನಾವು ಆ ರೆಡಿ blouse ಲೆಂತ್ ಎಷ್ಟು ಇರುತ್ತಲ್ಲ ಅದಕ್ಕಿಂತನೂ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಬ್ಯಾಕ್ ಸೈಡಲ್ಲಿ ಸಾಕಾತೈತೆ ನೋಡಿ. ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ನಿ. ಇವಾಗ ಮಾರ್ಕ್ ಹಾಕಿ ನಾನು, ನೀವು ಬ್ಯಾಕ್ ಸೈಡಲ್ಲಿ ಸೊಂಟದ ಪಟ್ಟಿನ ನೀವು ಒಂದು ಅಥವಾ ಒಂದೂವರೆ ಇಂಚ ಫೋಲ್ಡಿಂಗ್ ಮಾಡ್ತೀನಿ ಅಂತಂದರೆ ಈ ಬಟ್ಟೆನ ಕಾಯ್ಕೋಬೇಕು. ನಾನು ಇವಾಗ ಒಂದು ಕಾಲು ಇಂಚ್ ಆಗುವಷ್ಟು ಸ್ಟಿಚಿಂಗ್ ಮಾಡಿ ಫೋಲ್ಡಿಂಗ್ ಮಾಡೋದಕ್ಕೋಸ್ಕರ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿಲಾಕತ್ತೀನಿ. ನಾನು ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡ್ತೀನಲ್ಲ ಅದೇ ಮೆಥಡ್ ಒಳಗೆ ನಿಮ್ಗೆ ತಿಳಿಸ್ಕೊಡ್ಲತ್ತೀನಿ. ಯಾಕಂತಂದ್ರೆ ಕೆಲವೊಬ್ಬರಿಗೆ ಇದು ಈ ಸ್ಟಿಚಿಂಗ್ ವಿಡಿಯೋ ಕೂಡ ಈಸಿ ಅನ್ನಿಸ್ಬೋದು, ಒಬ್ಬೊಬ್ರಿಗೆ ಒಂದೊಂದು ರೀತಿ. ಹೀಗಾಗಿ ನಾನು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡ್ಲಾಕ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ವಿಡಿಯೋನ ಮಾಡ್ಲಾಕ. ಹಾಗೆ ಬ್ಯಾಕ್ ಸೈಡಲ್ಲಿ ಆ ಕೊರಳಿನ ಶೇಪ್ನ ತೆಗಿಲತ್ತೀನಿ. ನೆಕ್ ಲೆಂತ್ ಬಂದು ಒಂಬತ್ತುವರೆ ಇಂಚಿತ್ತು, ಒಂಬತ್ತುವರೆ ಇಂಚಿಟ್ಟು ಈ ರೀತಿಯಾಗಿ ಶೇಪ್ನ ತೆಗಿಲತ್ತೀನಿ. ಬ್ರಾಡ್ ಜಾಸ್ತಿ ಬೇಕು ಅಂತಂದರೆ ನೆಕ್ ವಿಡ್ತ್ನ ಮೇಲ್ಗಡೆ ಎರಡು ಇಂಚ್ ಇಟ್ಕೊಂಡು ನಾನು ಕ ಕೆಳಗಡೆ ಸೈಡ ಎರಡು ಕಾಲು ಇಂಚ ತೊಗೊಂಡನಿ. ಕಾಲು ಇಂಚ್ ತೊಗೊಳೋ ಬದಲು ಎರಡೂವರೆ ಇಂಚ್ ತೊಗೊಂಡ್ರೂ ನಡೆಯುತ್ತೆ. ಇವಾಗ ಲೈನಿಂಗ್ ಮೇಲೆ ಮಾರ್ಕ್ನ ಹಾಕಿ ಪ ಕಟ್ಟಿಂಗ್ ಮಾಡೋದು ಪೂರ್ತಿ ಆಯಿತು. ಹಾಗೆ ಫ್ಯಾಬ್ರಿಕ್ ಮೇಲೆ ಇಟ್ಟು ಸ್ಟಿಚ್ ಮಾಡ್ತೀನಿ. ನಾನು ಫೋಲ್ಡಿಂಗ್ ಮಾಡೋದ್ರಿಂದ ಒಂದು ಕಾಲು ಇಂಚ್ ಆಗುವಷ್ಟು ಸ್ಟಿಚಿಂಗ್ನ ಮಾಡ್ತೀನಿ. ಸೊಂಟದ ಪಟ್ಟಿ ಕೂಡ ಅಷ್ಟೇ ನೋಡಿ, ನಾನು ಒಂದು ಕಾಲು ಇಂಚ್ ಆಗುವಷ್ಟು ಸ್ಟಿಚ್ ಸ್ಟಿಚಿಂಗ್ನ ಮಾಡಿ ಫೋಲ್ಡ್ ಮಾಡ್ತೀನಿ. ಇಲ್ಲ ಒಂದೂವರೆ ಇಂಚು ಎಕ್ಸ್ಟ್ರಾ ನೀವು ಫೋಲ್ಡಿಂಗ್ normalblouse ರೀತಿಯಾಗಿ ಫೋಲ್ಡಿಂಗ್ ಮಾಡ್ತೀನಿ ಅಂತಂದರೆ ಎಕ್ಸ್ಟ್ರಾ ಬಟ್ಟೆಯನ್ನು ಕಾಯ್ಕೋಬೋದು. ನಾನು ಒಂದು ಕಾಲು ಇಂಚ್ ಆಗುವಷ್ಟು ಸ್ಟಿಚಿಂಗ್ ಮಾಡಿ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡಿ ತೆಗೆದು ಫೋಲ್ಡಿಂಗ್ ಮಾಡಿ ಡೈರೆಕ್ಟಾಗಿ ನಾನು ಸ್ಟಿಚಿಂಗ್ ಮಾಡಿಬಿಟ್ರೆ ಕಂಪ್ಲೀಟ್ ಆಗ್ತೈತಿ. ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡಿ ತೆಗೆದ ನಂತರ ಈ ರೀತಿಯಾಗಿ ಒಂದು ನಾಚ ಕೊಡ್ತೀನಿ. ಯಾಕಂತಂದರೆ ನಾವು ಫೋಲ್ಡಿಂಗ ಮಾಡಿದ ನಂತರ ನಮ್ಗೆ ನೀಟಾಗಿ blouse ನೀಟಾಗಿ ಬರುತ್ತೆ. ಇಲ್ಲ ಅಂತಂದ್ರೆ ಮಡಿಕೆ ರೀತಿ ಬಂತು ಅಂತಂದ್ರೆ ಚೆನ್ನಾಗಿ ಕಾಣೋಂಗಿಲ್ಲ. ಹೀಗಾಗಿ ಆ ರೀತಿಯಾಗಿ ನಾಚ್ ಕೊಟ್ಟು ಈ ರೀತಿ ಫೋಲ್ಡಿಂಗ್ ಮಾಡೋದ್ರಿಂದ ನೀಟಾಗಿ ಅಷ್ಟೇ ಫಿನಿಶಿಂಗ ಬರ್ತೈತಿ. ಆ ಫೋಲ್ಡಿಂಗ್ ಮಾಡಾದ ನಂತರ ಒಂದು ಸ್ಟಿಚ್ ಹಾಕ್ಲತ್ತಾನೆ. ಬೇಕು ಅಂತಂದ್ರೆ ಲೇಸ್ ಅಟ್ಯಾಚ್ ಮಾಡ್ಕೋಬೋದು, ಇಲ್ಲ ಪೈಪಿಂಗ್ ಮಾಡ್ತೀವಿ ಅಂತಂದ್ರೆ ಪೈಪಿಂಗ್ ಕೂಡ ಮಾಡ್ಬೋದು. ಇವಾಗ ನಾನು ಇಲ್ಲಿ ಪೈಪಿಂಗ್ ಮಾಡ್ತಾಯಿಲ್ಲ, ಫೋಲ್ಡಿಂಗ್ ಈ ರೀತಿಯಾಗಿ ಮಾಡಿ ಸ್ಟಿಚ್ ಹಾಕಿ ಒಂದು ಯಾವ ಲೇಸ್ ಮ್ಯಾಚ್ ಆಗುತ್ತಲ್ಲ ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು ಬಿಡ್ತೀನಿ. ಆ ಡೋರಿನೂ ಬೇಕು ಅಂತಂದರೆ ಅಟ್ಯಾಚ್ ಮಾಡ್ಬೋದು. ಈ blouse ಏನದಲ್ಲ ಡೋ ಡೋರಿ ಬೇಡ ಅಂತ ಹೇಳಿದ್ರು ನೋಡಿ, ಹೀಗಾಗಿ ಹಾಗೆ ಸ್ಟಿಚ್ ಮಾಡ್ಲಾಕತ್ತೀನಿ. ಕೊಡೋದು ಅರ್ಜೆಂಟ್ ಇತ್ತು, ಹೀಗಾಗಿ ಕಟೋರಿ blouse ನ ನೆಕ್ಸ್ಟ್ ವಿಡಿಯೋ ಒಳಗೆ ಆದಷ್ಟು ಟ್ರೈ ಮಾಡ್ತೀನಿ ಹಾಕ್ಲಕ್ಕ. ಈಗ ಆಲ್ರೆಡಿ ಬಂದ ತರ್ಟಿ ಟೂ ಸೈಜ್ ಆ ಕಟೋರಿ blouse ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂಥೇಳಿ ತಿಳಿಸ್ಕೊಟ್ಟನಿ. ನಂತರದೊಳಗೆ ತರ್ಟಿ ಫೋರು ಅಥವಾ ತರ್ಟಿ ಸಿಕ್ಸ್ ಸೈಜ್ ಬ್ಲೌ ಕಟೋರಿ blouse ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಯಾಕಂತಂದ್ರೆ ಸಬ್ಸ್ಕ್ರೈಬರ ಕಮೆಂಟ್ ಮಾಡಿದರು, ಹೀಗಾಗಿ ನನಗೆ ಆ ವಿಡಿಯೋ ಮಾಡ್ಲಿಕ್ಕೆ ಆಗಿರಲಿಲ್ಲ. ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಖಂಡಿತವಾಗ್ಲೂ ಆ ತರ್ಟಿ ಸಿಕ್ಸು ಅಥವಾ ತರ್ಟಿ ಫೋರ್ ಕಟೋರಿ blouse ಕಟ್ಟಿಂಗ್ ವಿಡಿಯೋನ ಹಾಕಿ ಹಾಕ್ತೀನಿ. ಹಾಗೆ ಇವಾಗ ಫೈನಲ್ ಆಗಿ ಸ್ಟಿಚ ಹಾಕ್ಲಾಕತ್ತೇನಿ. ನಂತರ ಈ ರೀತಿಯಾಗಿ ನಾವು ಸೈಡ್ ಸ್ಟಿಚಿಂಗ್ ಹಾಕೋದ್ರಿಂದ ಫ್ಯಾಬ್ರಿಕ್ಕು ಲೈನಿಂಗು ಒಂದೇ ರೀತಿಯಾಗಿ ಅಟ್ಯಾಚ್ ಆಗಿ ಕೂತ್ಕೊಂಡು ಬಿಡ್ತೈತಿ. ಯಾಕಂತಂದ್ರೆ ನಮ್ಗೆ blouse ಕೂಡ ಅಷ್ಟೇ ನೀಟಾಗಿ ಬರ್ತೈತಿ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಸೈಡ ಸ್ಟಿಚ್ನ ಹಾಕ್ಲಾಕತ್ತಾನೆ. ಹಾಕಿ ಇದಾದ ನಂತರ ಬ್ಯಾಕ್ ಸೈಡಲ್ಲಿ ನಾನು ಟಕ್ಸ್ ಪಾಯಿಂಟ್ನ ಹಿಡಿಲಾತ್ತಾನೆ. ನೆಕ್ ವಿಡ್ತ್ ಎಷ್ಟು ತೊಗೊಂಡಿದ್ದೀವಿ ಅದನ್ನ ಮೊದಲಿಗೆ ಮಾರ್ಕ್ ಹಾಕೋದು. ನಂತರ ನಾವು ಶೋಲ್ಡ್ರನ್ನ ಎಷ್ಟು ತೊಗೊಂಡಿರ್ತೀವಲ್ವ ಅದರ ಅರ್ಧ ಅದನ್ನು ಭಾಗನ ನಾವು ಅಳತೆಯನ್ನು ತೊಗೋಬೇಕು. ನೆಕ್ ವಿಡ್ತು ನಾನು ಎರಡು ಕಾಲು ಇಂಚ್ ತೊಗೊಂಡಿದ್ದೀನಿ, ಮತ್ತು ಶೋಲ್ಡರ್ ಮೂರು ಇಂಚ್ ತೊಗೊಂಡಿದ್ದೀನಿ. ಅದನ್ನು ಅರ್ಧ ಅಂತಂದರೆ ಒಂದೂವರೆ ಇಂಚ್ ಆಯಿತು. ಎರಡು ಕಾಲು ಇಂಚ್ಗೆ ಮಾರ್ಕ್ ಹಾಕಿ ಮತ್ತು ನಂತರ ಒಂದೂವರೆ ಇಂಚ್ಗೆ ಮಾರ್ಕ್ ಹಾಕಿದರೆ ನಮ್ಮ ಡಾಟ್ ಪಾಯಿಂಟು ಕರೆಕ್ಟಾಗಿ ಇರ್ತೈತಿ. ಇದೇ ರೀತಿಯಾಗಿ ನಾನು ಪ್ರತಿ blouse ನ ಸ್ಟಿಚಿಂಗ್ ಮಾಡಬೇಕಾಯಿತು ಅಂತಂದರೆ ಇದೇ ರೀತಿಯಾಗಿ ಮಾರ್ಕ್ ಹಾಕ್ತೀನಿ. ನಿಮಗೆ ತಿಳಿಲಿಲ್ಲ ಅಂತಂದ್ರೆ ಆಲ್ರೆಡಿ ಒಂದು ವಿಡಿಯೋ ಒಳಗೆ ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂಥೇಳಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಾನೆ, ನೀವು ಚೆಕ್ ಮಾಡಿ ವಿಡಿಯೋನ ನೋಡ್ಬೋದು. ಇದಾದ ನಂತರ ನಾನು ಸ್ಲೀವ್ನ ಜಾಯಿಂಟ್ ಮಾಡ್ಲಾಕತ್ತೇನೆ. ಸ್ಲೀವ್ನ ಜಾಯಿಂಟ್ ಮಾಡಬೇಕು ಅಂತಂದ್ರೆ ನಾವು ಫ್ರಂಟ್ ಸೈಡಲ್ಲಿ ನಾವು ಸೇಪ್ ತೆಗ್ದಿರ್ತೀವಲ್ಲ, ಅದು ಸೇಪ್ ಮುಂದ್ಗಡೆ ಬರೋ ರೀತಿಯಾಗಿ ನಾವು ಜಾಯಿಂಟ ಮಾಡಬೇಕಾಗತ್ತಿ. ಆ ಅವಸರದೊಳಗೆ ನಾವು ಬ್ಯಾಕ್ ಸೈಡ್ದು ಮತ್ತು ಫ್ರಂಟ್ ಸೈಡು ಉಲ್ಟಾ ಆಯಿತು ಅಂತಂದ್ರೆ ಆ blouse ಕೆಟ್ಟೋಗೋ ಚಾನ್ಸಸ್ ಇರ್ತೈತಿ. ಸೊ ಜಾಯಿಂಟ್ ಮಾಡುವಾಗ ಅದನ್ನು ಕೂಡ ಅಬ್ಸರ್ವ್ ಮಾಡಿಕೊಂಡು ನಾವು ಸ್ಟಿಚ ಮಾಡಬೇಕಾಗ್ತೈತಿ. ನಂತರ ನಾವು ಎಲ್ಲ ಪೂರ್ತಿ ಫಿನಿಶಿಂಗ್ ಆದ ನಂತರ ಸ್ಟಿಚಿಂಗ್ ರಿಮೂವ್ ಮಾಡ್ತೀನಿ ಅಂತಂದ್ರೆ ಟೈಮಿಂಗ್ ಜಾಸ್ತಿ ತೊಗೋತೈತಿ. ಹೀಗಾಗಿ ಸ್ವಲ್ಪ ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಅಬ್ಸರ್ವ್ ಮಾಡಿ ಜಾಯಿಂಟ್ ಮಾಡಿದ್ವಿ ಅಂತಂದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಈ ರೀತಿಯಾಗಿ ನಾವು ಸೆಂಟರಲ್ಲಿ ನಾವು ಈ ರೀತಿಯಾಗಿ ಇಟ್ಕೊಂಡು ಜಾಯಿಂಟ್ ಮಾಡ್ತಾ ಹೋದ್ವಿ ಅಂತಂದ್ರೆ ಕರೆಕ್ಟಾಗಿನ blouse ಫಿಟ್ಟಿಂಗ ಬಂದ ಬರ್ತೈತಿ. ಇವಾಗ ಸ್ಲೀವ ಜಾಯಿಂಟ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ಸೈಡ್ ಸ್ಟಿಚ ಹಾಕ್ಲಾಕತ್ತಾನೆ. ನಂತರ ನಾವು ಎಷ್ಟು ಎಕ್ಸ್ಟ್ರಾ ನಾನು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಎಷ್ಟು ತೊಗೊಂಡೇನಲ್ಲ ಅಷ್ಟು ಮಾರ್ಕ್ ಹಾಕಿ ಸ್ಟಿಚಿಂಗ ಹಾಕ್ಲಾಕತ್ತಾನೆ. ಫೈನಲಾಗಿ blouse ಕಂಪ್ಲೀಟ್ ಆಯಿತು. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ತಕ್ಕಂಥ ವಿಡಿಯೋಗಳನ್ನ ನೋಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನೋಡ್ಲಾತಿರಲ್ಲ ಎಲ್ಲರಿಗೂ ಧನ್ಯವಾದಗಳು.